ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಎಲ್ಲ ಶಾಲೆಗಳು ಶಿಕ್ಷಣ ಇಲಾಖೆಯ ಮಾರ್ಗಸೂಚಿ ಪಾಲನೆ ಮಾಡಲು ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ ಕರೆ. ಕಳೆದ ಹದಿಮೂರು ವರ್ಷಗಳಿಂದ ನಗರದಲ್ಲಿ ಉತ್ತಮ ಶಾಲೆಯಾಗಿ ಹೊರಹೊಮ್ಮಿರುವ ಚಿಂತಾಮಣಿಯ ನಳಂದ ವಿದ್ಯಾಮಂದಿರ ಶಾಲೆ ಶಿಕ್ಷಣ ಇಲಾಖೆಯ ಮಾರ್ಗಸೂಚಿಗಳನ್ನು ತಪ್ಪದೇ ಪಾಲನೆ ಮಾಡುತ್ತಿರುವುದು ಸಂತಸ ವಿಚಾರ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿರವರು ತಮ್ಮ ಅಭಿಮತ ವ್ಯಕ್ತಪಡಿಸಿದರು. ಅವರು ನಗರದ ಸೊಣ್ಣಶೆಟ್ಟಹಳ್ಳಿ ಬಡಾವಣೆಯಲ್ಲಿರುವ ನಳಂದ ವಿದ್ಯಾಮಂದಿರದ ಹದಿಮೂರನೇ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ನಗರದ ಎಂ ಜಿ ರಸ್ತೆಯಲ್ಲಿರುವ ಕೆ ಎಂ ಡಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ಸಮಾರಂಭದ ಉದ್ಘಾಟನೆ ನೆರವೇರಿಸಿದ ನಂತರ ಮಾತನಾಡುತ್ತಿದ್ದರು. ಸತತವಾಗಿ ಕಳೆದ ಏಳು ವರ್ಷಗಳಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶವನ್ನು ಸಹ ನೀಡುತ್ತಿರುವುದು ಸಂತಸ ವಿಚಾರ ಎಂದರು. ಶಾಲೆಯಲ್ಲಿ ಗುಣಾತ್ಮಕ ಶಿಕ್ಷಣವನ್ನು ನೀಡುತ್ತಿರುವುದರಿಂದ ಪೋಷಕರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳನ್ನು ಶಾಲೆಗೆ ದಾಖಲೆ ಮಾಡುತ್ತಿರುವುದು ಸಹ ಕಂಡುಬಂದಿದೆ ಎಂದರು. ನಮ್ಮ ಇಲಾಖೆಯ ಎಲ್ಲ ಮಾರ್ಗಸೂಚಿಗಳನ್ನು ನಳಂದ ವಿದ್ಯಾಲಯ ಪ್ರಾರಂಭವಾದ ದಿನದಿಂದ ಇದುವರೆಗೂ ಯಶಸ್ವಿಯಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಮಕ್ಕಳ ಮೌಲ್ಯಮಾಪನ, ಪ್ರಗತಿಯ ಬಗ್ಗೆ ಗಮನ ಹರಿಸುವುದರ ಜೊತೆಗೆ ಪೋಷಕರಿಗೂ ಮಾಹಿತಿ ನೀಡುವ ಮೂಲಕ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದರು. ಇನ್ನು ಸಮಾರಂಭವನ್ನು ಉದ್ದೇಶಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಇ ಸಿ ಒ ರಾಜಣ್ಣನವರು ಮಾತನಾಡಿದರು. ಇನ್ನು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶಾಲೆಯ ಅಧ್ಯಕ್ಷ ಗೋಪಾಲ್ ಕೃಷ್ಣರವರು ಸಹ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಆಡಳಿತ ಮಂಡಳಿಯ ಉಪಾಧ್ಯಕ್ಷರು ಮತ್ತು ಮುಖ್ಯ ಶಿಕ್ಷಕಿ ಡಿ ಎನ್ ನಾಗರತ್ನ, ಕಾರ್ಯದರ್ಶಿ ಪ್ರಕಾಶ್, ಖಜಾಂಚಿ ವಿಜಯ್ ಕುಮಾರ್, ಶಿಕ್ಷಕರಾದ ಚೌಡರೆಡ್ಡಿ, ನಾರಾಯಣಸ್ವಾಮಿ, ಅಯೋಧನ್ ರಾವ್, ಸುಲ್ತಾನ್, ಶಿಕ್ಷಕಿಯರಾದ ರೇಣುಕಾ, ಅನಿತಾ, ವನಿತಾ, ಮಮತಾ, ಜ್ಯೋತಿ, ಕಮಲಮ್ಮ, ರೋಹಿಣಿ, ರಾಜೇಶ್ವರಿ, ರೂಪಾ ಮತ್ತಿತರ ಶಿಕ್ಷಕರು, ಸಿಬ್ಬಂದಿ ಮತ್ತು ಪೋಷಕರು ಭಾಗವಹಿಸಿದ್ದರು. ಇನ್ನು ವಿವಿಧ ಶಾಲಾ ಮಕ್ಕಳಿಂದ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲೆಯಲ್ಲಿ ನಡೆದ ವಿವಿಧ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಬಹುಮಾನವನ್ನು ಸಹ ಕಾರ್ಯಕ್ರಮದಲ್ಲಿ ವಿತರಣೆ ಮಾಡಲಾಯಿತು.
ಇವತ್ತು ನಳಂದ ವಿದ್ಯಾಮಂದಿರ ಚಿಂತಾಮಣಿ ಈ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭವನ್ನ ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನ ಶಾಲೆಯ ಅಧ್ಯಕ್ಷರಾದ ಶ್ರೀ ಗೋಪಾಲಕೃಷ್ಣರವರೇ, ಕಾರ್ಯದರ್ಶಿಗಳಾದ ಶ್ರೀ ಶಿವಪ್ರಕಾಶ್ ರವರೇ, ಖಜಾಂಚಿಗಳಾದ ಶ್ರೀ ವಿಜಯ್ ಕುಮಾರ್ ರವರೇ, ನಮ್ಮ ಕಚೇರಿಯ ಶಿಕ್ಷಣ ಸಂಯೋಜಕರಾದ ಶ್ರೀ ರಾಜಣ್ಣ ಅವರೇ, ಶ್ರೀ ವೆಂಕಟೇಶ್ ರವರೇ, ಶಾಲೆಯ ಮುಖ್ಯ ಶಿಕ್ಷಕರೇ, ಶಿಕ್ಷಕ ವೃಂದದವರೇ, ವಿದ್ಯಾರ್ಥಿ ವೃಂದದವರೇ, ಪೋಷಕರೇ, ಎಲ್ಲ ಸಾರ್ವಜನಿಕ ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ.
Knowledge is our power and quality is our pride. The performance with our parents and students with great pride. It is a, I must announce that our school has become the strongest quality educational center in this region. That the dedication and imparting skill of our teachers really deserve for high compliments, and individual attention paid to students has remarkably enhanced the learning skill of our students. The students are the pride of, of the school. They establish the higher disciplinary standard among any other competing center in the region. This credit definitely goes to the active involvement of parents and the teachers. The school never compromised in building and creating infrastructure and providing up-to-date modern and cultural educational materials to staff.
ವಿಜೃಂಭಣೆಯಿಂದ ನಳಂದ ವಿದ್ಯಾಮಂದಿರ ಶಾಲಾ ವತಿಯಿಂದ ಹದಿಮೂರನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಪೋಷಕರಿಗೆಲ್ಲ ತಮ್ಮ ಮಕ್ಕಳ ಪ್ರತಿಭೆಯನ್ನ ನೋಡೋದಕ್ಕೆ ಬಹಳ ಕಾತುರರಾಗಿ ನೀವು ಕಾಯ್ತಾ ಇದ್ದೀರಾ. ಆದರೂ ಸಹ ಸಂಪ್ರದಾಯದಂತೆ ಇವಾಗ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಇದು ಸುಮಾರು ಹದಿಮೂರು ವರ್ಷಗಳಿಂದ ಶಾಲೆ, ಹದಿಮೂರಿಂದ ಹದಿನಾಲ್ಕು ವರ್ಷಗಳಿಂದ ಶಾಲೆ ಚಿಂತಾಮಣಿ ನಗರದಲ್ಲಿ ಪ್ರಾರಂಭ ಆಗಿ ಸುಮಾರು ನಾನೂರ ಐವತ್ತು ವಿದ್ಯಾರ್ಥಿಗಳನ್ನ ಹೊಂದಿದ್ದು, ಸತತವಾಗಿ ಏಳು ವರ್ಷಗಳಿಂದ ಹತ್ತನೇ ತರಗತಿಯಲ್ಲಿ ಒಂದು ಒಳ್ಳೆಯ ಗುಣಾತ್ಮಕ ಫಲಿತಾಂಶವನ್ನ ಕೊಡ್ತಾ ಇರು ಕೊಡ್ತಾ ಇರುವಂತಹ ಒಂದು ಸಂಸ್ಥೆಯಾಗಿದೆ. ಶಿಕ್ಷಕರು ಸಹ ಬಹಳ ಆಸಕ್ತಿಯಿಂದ ಮಕ್ಕಳಿಗೆ ಗುಣಾತ್ಮಕ ಕಲಿಕೆಯಲ್ಲಿ ತೊಡಗಿಸಿಕೊಂಡು ಒಂದು ಒಳ್ಳೆಯ ನಿಯರ್ಲಿ ಸೆಂಟ್ ಪರ್ಸೆಂಟ್ಗೆ ಟೈಪ್ ಮಾಡ್ತಾ ಇದ್ದಾರೆ. ಹಾಗಾಗಿ ಪೋಷಕರು ಸಹ ಇದನ್ನ ಒಂದು ಒಳ್ಳೆಯ ಶಾಲೆಯಾಗಿ ಗುರುತಿಸಿ ಹೆಚ್ಚಿನ ಮಕ್ಕಳನ್ನ ದಾಖಲು ಮಾಡಿದ್ದೀರಾ. ಈ ಶಾಲೆಯಲ್ಲಿ ನಮ್ಮ ಇಲಾಖೆಯ ಒಂದು ಮಾರ್ಗಸೂಚಿಯಂತೆ ಶಾಲೆ ಪ್ರಾರಂಭದಿಂದ ಕಡೆಯ ದಿನಾಂಕದವರೆಗೆ ಏನೆಲ್ಲ ಆಕ್ಟಿವಿಟೀಸ್ನ ನಮ್ಮ ಶಾಲೆಗಳಲ್ಲಿ ಆಯೋಜನೆ ಮಾಡಬೇಕು, ಅದು curricular activities and co curricular activities ಎರಡೂ ರೀತಿಯ ಚಟುವಟಿಕೆಗಳನ್ನು ಸಹ ಈ ಶಾಲೆಯಲ್ಲಿ ಯಶಸ್ವಿಯಾಗಿ ಒಂದು ಇಲಾಖೆಯ ನಿರ್ದೇಶನದಂತೆ ಆಯೋಜನೆ ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯ ಶೈಕ್ಷಣಿಕ ಚಟುವಟಿಕೆಗಳನ್ನು ಸಹ ಯಶಸ್ವಿಯಾಗಿ ಅನುಷ್ಠಾನ ಮಾಡ್ತಾ ಬರ್ತಾ ಇದ್ದಾರೆ.
ಸಿಲೆಬಸ್ ಅನ್ನು ಸಹ ಪೂರ್ಣಗೊಳಿಸಿದ್ದು ಈಗಾಗಲೇ ರಿವಿಷನ್ ಮಾಡ್ತಾ, ಕಾಲಕಾಲಕ್ಕೆ ಮಕ್ಕಳಿಗೆ ಮೌಲ್ಯಮಾಪನವನ್ನ ಮಾಡ್ತಾ, ಪೋಷಕರ ಗಮನಕ್ಕೆ ಮಕ್ಕಳ ಪ್ರಗತಿಯನ್ನ ತರ್ತಾ ಒಂದು ಒಳ್ಳೆಯ ರೀತಿಯಲ್ಲಿ ಸಂಸ್ಥೆಯನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವೃಂದದ ಒಂದು ಒಳ್ಳೆಯ ಸಹಕಾರದಿಂದ, ಪೋಷಕರಿಗೆ ಒಂದು ಸಹಕಾರದಿಂದ, ಪೋಷಕರ ಒಂದು ನೆರವಿನಿಂದ ಮಕ್ಕಳಿಗೆ ಒಂದು ಗುಣಾತ್ಮಕ ಶಿಕ್ಷಣವನ್ನ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ನಾನು ಬಂದಾಗಿನಿಂದ ಒಂದು ಎರಡು ತಾಲೂಕು ಮಟ್ಟದ ಕಾರ್ಯಕ್ರಮಗಳನ್ನ ಗಮನಿಸಿದೆ. ಬಹಳ ಒಳ್ಳೆಯ ರೀತಿಯಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ಅನ್ನ ಪ್ರೆಸೆಂಟ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ನಾನು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದಲ್ಲಿ ಆಯೋಜಿಸಿದ್ದಂತಹ ಒಂದು ಕಾರ್ಯಕ್ರಮದಲ್ಲಿ ಬಹಳ ಚೆನ್ನಾಗಿ ಮಕ್ಕಳ ಕಲ್ ಒಂದು ಕಲ್ಚರಲ್ ಪ್ರೋಗ್ರಾಮ್ ಅನ್ನ ನಡೆಸ್ಕೊಟ್ರು. ಅಂದ್ರೆ ಇಲಾಖೆಯಿಂದ ಯಾವುದೇ ಒಂದು ನಿರ್ದೇಶನವನ್ನ ಕೊಟ್ಟಾಗ ನಮ್ಮ ಆದೇಶಗಳಿಗೆ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡ್ತಾ ನಮ್ಮ ನಿಯಮಗಳನ್ನೆಲ್ಲ ಪಾಲಿಸಿಕೊಂಡು ನಡೆಸ್ತಾ ಇರುವಂತಹ ಒಂದು ವಿದ್ಯಾಸಂಸ್ಥೆಯಾಗಿದೆ. ಕೋವಿಡ್ ಅಲ್ಲಿ ಒಂದು ಟೂ ಇಯರ್ಸ್ ಫಿಸಿಕಲ್ ಆಗಿ ತರಗತಿಗಳನ್ನ ನಡೆಸೋಕ್ ಆಗದೆ ಇದ್ದಾಗ ವಾಟ್ಸಾಪ್ ಗ್ರೂಪ್ಗಳ ಮುಖಾಂತರ, ಆನ್ಲೈನ್ ಕ್ಲಾಸಸ್ಗಳ ಮುಖಾಂತರ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಲಾಗ್ತಾ ಇತ್ತು. ಮುಂದುವರೆದು ಸಹಜ ಸ್ಥಿತಿಗೆ ಬಂದ ನಂತರ ಮಕ್ಕಳಿಗೆ ಈಗ ಭೌತಿಕ ಸ್ಥಿತಿಯಲ್ಲಿ ಮಕ್ಕಳಿಗೆ ಎರಡು ವರ್ಷಗಳಿಂದ ತರಗತಿಗಳಲ್ಲಿ ಕಲಿಸಲಾಗ್ತಾ ಇದೆ. ಆದರೂ ಸಹ ಈಗ ಮಕ್ಕಳು ಇನ್ನೂ ಮೊಬೈಲ್ಗೆ ಹೆಚ್ಚು, ತುಂಬಾ ಮಕ್ಕಳು ಮೊಬೈಲನ್ನು ಹೆಚ್ಚು ಬಳಕೆ ಮಾಡ್ತಾ ಇದ್ದಾರೆ ಹಾಗೂ ಟಿವಿಗಳನ್ನು ಸಹ ಬ- ಹೆಚ್ಚೆಚ್ಚಾಗಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ಮಕ್ಕಳ ಒಂದು ಶೈಕ್ಷಣಿಕ ಪ್ರಗತಿಗೆ ಇದು ಬಹಳಷ್ಟು ಕುಂಠಿತ ಆಗ್ತಾ ಇದೆ. ನಮಗೆ ಕೋವಿಡ್ ಅಲ್ಲಿ ಮೊಬೈಲ್ ಬಳಕೆ ಎಷ್ಟು ಮೆರಿಟ್ ಇತ್ತು, ಎಷ್ಟು ಪಾಸಿಟಿವ್ ಆಗಿತ್ತು, ಆ ನಂತರದಲ್ಲಿ ಅದು ಮುಂದುವರೆದಿರೋದ್ರಿಂದ ಈಗ ಅದೇ ಒಂದು ಡಿಮೆರಿಟ್ ಆಗ್ತಾ ಇದೆ. ಮಕ್ಕಳು ಸಹ ಮೊಬೈಲ್ ಬಳಕೆಯ ಗೀಳಿಗೆ ಸಾಕಷ್ಟು ಶೈಕ್ಷಣಿಕ ಪ್ರಗತಿಯ ಗುಣಮಟ್ಟದಲ್ಲಿ ಕುಸಿಯೋದಕ್ಕೆ ಕಾರಣ ಆಗ್ತಾ ಇದೆ. ಹಾಗಾಗಿ ಪೋಷಕರಿಗೆ ಒಂದು ಕಿವಿ ಮಾತು, ಮಕ್ಕಳಿಗೆ ಜಾಸ್ತಿ ಮೊಬೈಲ್ ಬಳಕೆ ಮಾಡೋದನ್ನ ನೀವು ಮನೆಗಳಲ್ಲಿ ಕಂಟ್ರೋಲ್ ಮಾಡಬೇಕು. ಯಾಕಂದ್ರೆ ಈಗ ಸಣ್ಣ ಮಕ್ಕಳಿಗೆ ಮನೆಯಲ್ಲಿ ನಿಮಗೂ ಅನುಭವ ಇರುತ್ತೆ, ಮಗು ಊಟ ಮಾಡಬೇಕು ಅಂದ್ರೆ ಕೈಯಲ್ಲಿ ಮೊಬೈಲ್ ಇರುತ್ತೆ. ಅದಕ್ಕೆ ಇಷ್ಟವಾದ ಒಂದು ಕಾರ್ಟೂನ, ಒಂದು ವಿಡಿಯೋನ ನೋಡ್ತಾ ನೋಡ್ತಾ ತಾನೇನ್ ತಿಂತಾ ಇದ್ದೀನಿ ಅಂತ ಕೂಡ ಗೊತ್ತಿಲ್ದಿರೋ ಮಗು ಆಹಾರವನ್ನ ಸೇವಿಸುವಂತಹದ್ದು ಸುಮಾರು ಮನೆಗಳಲ್ಲಿ ಇದು ಅಭ್ಯಾಸ ಆಗಿದೆ. ನಮ್ಮ ಮನೆಗಳಿಗೆ ಯಾರಾದ್ರೂ ಬಂಧುಗಳು ಅಥವಾ ಮಿತ್ರರು ಬಂದಾಗ ಅಥವಾ ರಿಲೇಟಿವ್ಸ್ ಯಾರೇ ಬಂದಾಗ ಮಕ್ಕಳು ಸರಿಯಾಗಿ ಅವ್ರ ಜೊತೆ ಮಾತಾಡ್ತೂ ಮಾತಾಡ್ತಾ ಇಲ್ಲ, ಇಂಟರಾಕ್ಟ್ ಮಾಡ್ತಾ ಇಲ್ಲ, ಮೊಬೈಲಲ್ಲಿ ಗೇಮ್ಸ್ ಆಡ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತಾರೆ. ಇದನ್ನೆಲ್ಲವನ್ನು ನಾವು ಗಮನಿಸ್ತಾ ಇರ್ತೀವಿ. ಅಂದ್ರೆ ಮಕ್ಕಳಿಗೆ ಒಂದ್ ಸ್ವಲ್ಪ ಸಂಸ್ಕಾರ ಅನ್ನೋದು ಕಡಿಮೆ ಆಗ್ತಾ ಇದೆ. ನಾವು ಶಾಲೆಗಳಲ್ಲಿ ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಮೊರಾಲಿಟಿ ಬೇಸ್ಡ್ ಆಗಿ ನಾವು ಆಗಾಗ ಮಕ್ಕಳಿಗೆ ಎಲ್ಲಿ ಸಂದರ್ಭೋಚಿತವಾಗಿ ಮಕ್ಕಳಿಗೆ ಮೊರಾಲಿಟಿ ಬೇಸ್ ಆಗಿ ಕೂಡ ಸಾಕಷ್ಟು ಒಂದು ಮೌಲ್ಯಾಧಾರಿತವಾಗಿ ತಿಳುವಳಿಕೆಯನ್ನ ಕೂಡ ಶಿಕ್ಷಕರ ಹೇಳ್ತಾ ಇರ್ತಾರೆ. ಸಂಸ್ಕಾರವನ್ನು ಸಹ ಕಲಿಸೋದು ಪೋಷಕರ ಕೂಡ ಜವಾಬ್ದಾರಿಯಾಗಿದೆ. ಯಾಕಂದ್ರೆ ಈಗಿನ ಮಕ್ಕಳು ಎಷ್ಟೇ ವಿದ್ಯಾವಂತರಾದರೂ ಮುಂದಿನ ಒಂದು ಜೀವನದಲ್ಲಿ ಎಷ್ಟೇ ಉನ್ನತ ಎತ್ತರಕ್ಕೆ ಹೋದ್ರೂ ಕೂಡ ಗರ್ವ ಪಡಬಾರ್ದು. ಮಕ್ಕಳಿಗೆ ವಿನಯ ಅನ್ನೋದಿರ್ಬೇಕು. ವಿದ್ಯೆಗೆ ವಿನಯವೇ ಭೂಷಣ ಆಗಿರೋದ್ರಿಂದ ನಾವು ಎಲ್ಲ ಮಕ್ಕಳನ್ನು ವಿದ್ಯೆಯ ಜೊತೆಗೆ ಸಂಸ್ಕಾರವಂತರನ್ನಾಗಿ ಬೆಳೆಸೋದಕ್ಕೆ ಬಹಳ ನಾವು ಪ್ರೋತ್ಸಾಹವನ್ನ ಕೊಡಬೇಕು.
ಶಿಕ್ಷಕರು, ಪೋಷಕರು, ಎಲ್ಲ ಸ್ತರದ ಅಧಿಕಾರಿಗಳು ಸಹ ಮೋಟಿವೇಟ್ ಮಾಡಬೇಕು. ಮಕ್ಕಳಿಗೆ ಯಾವಾಗಲೂ ನಾವು ಒತ್ತಡವನ್ನ ಹಾಕ್ತಿರ ಒಂದು ಒಳ್ಳೆಯ ದಾರಿಯನ್ನ ತೋರಿಸ್ಬೇಕು. ಮಗು ಏನಾಗಬೇಕು, ಮಗುವಿಗೆ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ, ಅದನ್ನ ಗಮನಿಸಿ ನಾವು ಮಗುವನ್ನ ಆ ದಾರಿಯಲ್ಲಿ ಮುನ್ನಡೆಸ್ಬೇಕು. ನಾವು ಪೇರೆಂಟ್ಸ್ ಏನ್ ಮಾಡ್ತೀವಿ, ಪ್ರೆಷರ್ ಮಾಡ್ಬಿಡ್ತೀವಿ. ನಮ್ಮ ಪಕ್ಕದ ಮನೆಯವರು, ನಮ್ಮ ರಿಲೇಟಿವ್ಸ್ ಯಾರೋ ಡಾಕ್ಟರ್ ಆದ್ರು, ಇಂಜಿನಿಯರ್ ಆದ್ರು, I A S ಆದ್ರು ಅಂತ ನಮ್ಮ ಮಕ್ಕಳಿಗೂ ಸಹ ಅದನ್ನೇ ಪ್ರೆಷರ್ ಮಾಡ್ತಾ ಇರ್ತೀವಿ. ಬಟ್ ಮಗುವಿಗೆ ಆಸಕ್ತಿ ಇಲ್ಲದಿದ್ದಲ್ಲಿ ನಾವೆಷ್ಟೇ ಒತ್ತಡ ಹಾಕಿದ್ರು ಸಹ ಪ್ರಯೋಜನ ಆಗಲ್ಲ. ಆದ್ರೆ ಮಗುವಿನ ಆಸಕ್ತಿಯನ್ನ ಗಮನಿಸಿ ಮಕ್ಕಳಿಗೆ ಒಂದು ಒಳ್ಳೆಯ ಗೋಲನ್ನ ಸೆಟ್ ಮಾಡಿ ಅದನ್ನ ಅಚೀವ್ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಮಕ್ಕಳಿಗೆ ಒಳ್ಳೆಯ ದಾರಿದೀಪವಾಗಿರ್ಬೇಕು. ಹಾಗಾಗಿ ಪೋಷಕರು ಮಕ್ಕಳನ್ನ ಒಂದು ಸನ್ಮಾರ್ಗದಲ್ಲಿ ನಡೆಸೋದಿಕ್ಕೆ ನೀವೆಲ್ಲರೂ ಸಹ ಕ್ರಮವನ್ನ ವಹಿಸ್ಬೇಕು ಅಂತ ಕೋರ್ತಾ, ಯಾಕಂದ್ರೆ ಈಗಿನ ಮಕ್ಕಳು ಬಹಳ ವೀಕ್ ಮೈಂಡ್ ಇರ್ತಾರೆ, ನಾವು ತುಂಬಾ ಸೆನ್ಸಿಟಿವ್ ಇರ್ತಾರೆ. ಒಂದು ಸಣ್ಣ ಸಣ್ಣ ವಿಷಯಗಳಿಗೂ ಸಹ ನೆಗೆಟಿವ್ ಆಗಿ ಥಿಂಕಿಂಗ್ ಜಾಸ್ತಿ ಇದೆ. ಪಾಸಿಟಿವ್ ಥಿಂಕಿಂಗ್ ಇಂತ ಮಕ್ಕಳಿಗೆ ನೆಗೆಟಿವ್ ಥಿಂಕಿಂಗ್ ಅನ್ನ ಬಹಳ ಬೇಗ ಅವರು ಮಾಡ್ತಾ ಇರೋದ್ರಿಂದ, ಬಹಳ ಸೆನ್ಸಿಟಿವ್ ಇರೋದ್ರಿಂದ ಮಕ್ಕಳನ್ನ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಹ್ಯಾಂಡಲ್ ಮಾಡ್ತಾ ಒಂದು ಸಮಾಜಕ್ಕೆ ಸತ್ಪ್ರಜೆಗಳಾಗಿ ಮಾಡೋದು ನಮ್ಮೆಲ್ಲರ ಧ್ಯೇಯ ಆಗಿದೆ ಮತ್ತು ಜವಾಬ್ದಾರಿ ಕೂಡ ಆಗಿದೆ. ಈಗಿನ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ನಮ್ಗೆಲ್ಲರಿಗೂ ಗೊತ್ತು, ಮಕ್ಕಳು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ನಾಲ್ಕು ತೆಗೆದ್ರೆ ಒನ್ ಮಾರ್ಕ್ ಎಲ್ಲೋಯ್ತು ಅಂತ ಕ್ವಶನ್ ಮಾರ್ಕ್ ಹಾಕೊಳ್ತೀವಿ ನಾವು. ಮಗುವನ್ನು ಕೇಳ್ತೀವಿ ಒನ್ ಮಾರ್ಕ್ ಎಲ್ಲೋಯ್ತು ಅಂತ. ಹಾಗಾಗಿ ಒಂದ್ ಎರಡು ಮಾರ್ಕ್ ಎಲ್ಲೋಯ್ತು, ಯಾವ್ದಾದ್ರೂ ಒಂದು ವಿಷಯದಲ್ಲಿ ನೂರು ಅಂಕಗಳಿಗೆ ತೊಂಬತ್ತೆಂಟು ಬಂತು ಅಂದ್ರೆ ಇನ್ ಟೂ ಮಾರ್ಕ್ಸ್ ಏನಾಯ್ತು ಅಂತ ಕ್ವಶನ್ ಮಾಡುವಂತಹ ಇಂತಹ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಮಕ್ಕಳನ್ನ ನಾವು ಬಹಳ ಒಳ್ಳೆಯ ರೀತಿಯಲ್ಲಿ ಎರಡೂ ರೀತಿಯಾಗಿ ಆಲ್ರೌಂಡ್ ಡೆವಲಪ್ಮೆಂಟ್ ಆಗಿ ಕರಿಕ್ಯುಲರಲ್ಲೂ ಮಗುವನ್ನ ಡೆವಲಪ್ ಮಾಡಬೇಕು, ಕೋಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲೂ ಕೂಡ ಮಗುವನ್ನ ಡೆವಲಪ್ ಮಾಡ್ತಾ ಒಂದು ಆಲ್ರೌಂಡ್ ಡೆವಲಪ್ಮೆಂಟ್ಗಾಗಿ ನಾವೆಲ್ಲರೂ ಸಹ ಕ್ರಮವನ್ನ ವಹಿಸಬೇಕಾಗಿದೆ.